ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಚಿಂತಾಮಣಿ ನಗರದ ಉಪ ಕಾರಾಗೃಹದ ಬಳಿ ನೂತನವಾಗಿ ನಿರ್ಮಾಣ ಮಾಡಿರುವ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡ ಹಾಗೂ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನೂತನ ಕಟ್ಟಡ ಸೇರಿದಂತೆ ವಿವಿಧ ನಿರ್ಮಾಣ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಡಾ.MC ಸುಧಾಕರ್ ರವರು ಗುರುವಾರ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಜಗನ್ನಾಥ್, ನಗರಸಭಾ ಸದಸ್ಯರಾದ ಜೈವಿ ಮುರಳಿ, ಹರೀಶ್, ಜಗದೀಶ್, ಮುಖಂಡರಾದ ಡಾಕ್ಟರ್ ವಿ ಅಮರ್, ಇಂತಿಯಾಜ್ ಪಾಷಾ, ಸಿಕಂದರ್, ಉಮೇಶ್, ನಾರಾಯಣಸ್ವಾಮಿ, ರತ್ನಮ್ಮ, ತಹಸೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ಬಿಸಿಎಂ ಇಲಾಖೆಯ ವಿಸ್ತೀರ್ಣಾಧಿಕಾರಿ ಸಕ್ಪಾಲ್ ಪತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದು ಹೆಂಗೆ ಮತ್ತೆ? ಬೇಡ, ನಾನು ಹೇಳಿದ್ದೀನಿ ನೀವು ಎಲ್ಲರಿಗೂ ಹೇಳ್ತೀನಿ ಅಂತ ಸುದರ್ಶನ್.
ಅದಕ್ಕೆ ಸರ್ ಎಲ್ಲರಿಗೂ
ಅವನು ಯಾರೋ ಗೋಕುಲ್, ಅವನು ಸಿಕ್ಕಿಲ್ಲ. ಇಲ್ಲ ಇಲ್ಲ, ಮಕ್ಕಳ ಪ್ರಶ್ನೆ ಅಲ್ಲ. ಈಗ ನಾವೀಗ ಹಂಗಾರೆ ರಜಾ ದಿವಸ ಹಂಗಾರೆ ಸಾರ್ವಜನಿಕರಿಗೆ ಯಾರು ನಾವು ಮಾತಾಡೋದಿಲ್ವಾ? ಇಲ್ಲ, ನೀವೇ ಹೇಳಿ. ಅವಾಗ ನಾವು ಸಾರ್ವಜನಿಕರ ಸಮಸ್ಯೆ ಬಂದಾಗ ಆಫೀಸರ್ಸ್ ಫೋನ್ ಮಾಡಿದಾಗ ನಾವೇನೆಲ್ಲರಿಗೂ ನಮ್ಮ ಹಿಂದೆನೇ ಇರಿ ಅಂತ ಹೇಳ್ತೀವ? ನಾನು ಹೇಳ್ಬೋದಲ್ಲ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಾನು ಎಲ್ಲೋದ್ರೆ ಅಲ್ಲಿ ಕೂತ್ರೆ ನಿಂತ್ರೆ ನಾನು ಇಲ್ಲೇ ಇರ್ಬೇಕು ಅಂತ ಹೇಳ್ಬೋದಲ್ಲ. ನಾನು ಯಾಕೆ ಹಂಗೆ ಹೇಳ್ತಾ ಇಲ್ಲ? ಕನಿಷ್ಠ ಫೋನ್ಗಾದ್ರೂ ಸಿಗ್ಬೇಕಲ್ಲ.
ನಾಳೆ.
ಇಲ್ಲ, ಇದು ಸೀರಿಯಸ್ ಇಶ್ಯೂ. ನಾವು ಕನಿಷ್ಠ ಆ ಮನುಷ್ಯ ಮತ್ತೆ ವಾಪಸ್ ಮಾಡಿಲ್ಲ ಈ ಪ್ರಸ್ತಾಪ. ಹೇಳಿ ಆನಂದ್, ನೀವ್ ಹೇಳಿ.
ನಾನು ಹೇಳ್ದೆ ಸರ್, ನಾನು ಹೇಳ್ದೆ ಸಾಹೇಬ್ರು ಫೋನ್ ಮಾಡಿದ್ರೆ ಎರಡು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀನಿ ಅಂತ. ಸರ್, ನೀರೊಳಗೆ ಬಿದ್ದದ್ದು ಆಯ್ತು, ಒಂದ್ಸಲಿ ಮಾಡಿ ಅಂತ ಹೇಳಿದೆ.
ಎರಡು ಫೋನ್ ಹೆಂಗ್ ನೀರಲ್ಲಿ ಬಿತ್ತು?
<laughs>
ಮತ್ತೆ?
ಈಗ ಲೇಟ್ ಆಗ್ಬಿಟ್ಟಿದೆ, ನನಗೆ ಇನ್ನೊಂದು ಪ್ರೋಗ್ರಾಮ್ ಇದೆ.
ಯಃ ಪರಃ ಸ ಮಹೇಶ್ವರಃ ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ರಕ್ಷಾ. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಕಾಲ್ ಮೇಲೆ
ಎಲ್ಲಿದೆಯಪ್ಪ?
ಕೆಳಗಡೆ ಅಲ್ಲಿ ಮೇಡಮ್.
ಸರ್, ನೀವು ಬಂದ ಬನ್ನಿ ಸರ್.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಭೂಕರಣ ಮುಹೂರ್ತ.
ಹೋಗ್ತಾ ಅಕ್ಕ, ನೀವು ಕಮಿಟಿ ಮೆಂಬರಾ? ಯಾರಾದ್ರು ಮೂರೆಂಟು ಗಟ್ಟಿಯಾಗಿರೋರು ಲೇಡೀಸ್ ಹಾಕಿ.
ಒಂದ್ಸಲ ಆಗಿರಿ ಸರ್ ಪ್ರಿನ್ಸಿಪಲ್.
ಇದು ಜೆಂಟ್ಸ್ ಕಾಲೇಜ್ ಎಲ್ಲ ಬನ್ನಿ ಪ್ರಿನ್ಸಿಪಲ್ ಅವರೇ, ಲೇಡೀಸ್ ಬನ್ನಿ. ಹುಷಾರಮ್ಮ, ಹಿಂದೆ ಹಿಂದೆ ಹುಷಾರ್, ಹಿಂದೆ ಇದ್ದಾರೆ ರೈತರ ಮನೆ ಎಲ್ಲ ಬಿಡಿ ನೀವು.
ಹಾ, ಸಾಕು.
ಹೇಳಿ. ಇವತ್ತು ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿನಿಯರ ಹಾಸ್ಟೆಲ್ ಉದ್ಘಾಟನೆ ಮಾಡಿದ್ದೀವಿ. ಸುಮಾರು 5 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದರ ಜೊತೆಗೆ ಇವತ್ತು ನಾವು ಮಹಿಳಾ ಕಾಲೇಜು, ಸರ್ಕಾರಿ ಮಹಿಳಾ ಕಾಲೇಜು ನೂತನ ಕಟ್ಟಡ ಸುಮಾರು 22 ಕೋಟಿ ರೂಪಾಯಲ್ಲಿ ಅದು ಈಗ ಮಂಜೂರು ಮಾಡಿಸಿದ್ದೀವಿ. ಈಗ ಅದರದ್ದು ಗುದ್ದಲಿ ಪೂಜೆ ಇದೆ. ನಾವು ಈಗಿರ್ತಕ್ಕಂಥ ಕಟ್ಟಡದ ಮೇಲೆ ಕಟ್ಟಲಿಕ್ಕೆ ಅವಕಾಶಗಳು ಕಮ್ಮಿ. ಯಾಕೆಂದರೆ ಹಿಂದೆ ನಾನು ಅದಕ್ಕೆ ವಿಸ್ತೃತವಾದಂಥ ಯೋಜನೆ ತಯಾರು ಮಾಡಿದ್ವಿ. ಅದರ ನಂತರ ಕಾಮಗಾರಿ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಅನುಕರಣೆ ಮಾಡಿಲ್ಲ. ಅದರಿಂದ ಅದ್ರ ಮೇಲೆ ಒತ್ತಡ ಹಾಕೋಕ್ಕಾಗೋದಿಲ್ಲ ಅಂತೇಳಿ ಅದರ ಹಿಂದೆ ನಮ್ಮ ಮಹಿಳಾ ಕಾಲೇಜ್, ಸರ್ಕಾರಿ ಮಹಿಳಾ ಕಾಲೇಜಿನ ಹಿಂಭಾಗದಲ್ಲಿ, ಅಂದರೆ ಪಕ್ಕಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಬೆಸ್ಕಾಂಗೆ ಸಂಬಂಧಪಟ್ಟಂಥ ಸುಮಾರು 37 ಗುಂಟೆ ಜಮೀನನ್ನು ನಾವು ಅವರಿಗೆ ಪರಿಹಾರ ಕೊಟ್ಟು, ಅವರಿಗೆ ಪ್ರತ್ಯೇಕವಾಗಿ ಬೇರೆ 3 ಎಕರೆ ಜಾಗ ನಾವು ಅವರಿಗೆ ಕೊಟ್ಟು, ಈಗ ಅದನ್ನು ಆ ಜಾಗದಲ್ಲಿ ನಾವು ಈಗ ಹೊಸದಾಗಿ ಸುಮಾರು ಗ್ರೌಂಡ್ ಪ್ಲಸ್ 2 ಫ್ಲೋರ್ಸ್ ಈಗ ಅಂತಸ್ತು ಕಟ್ತೀವಿ. ಆದರೆ ಅದನ್ನು ಗ್ರೌಂಡ್ ಪ್ಲಸ್ 5 ಫ್ಲೋರ್ಸ್ಗೆ, ಈಗ ಇದು G+4 ಫ್ಲೋರ್ಸ್ಗೆ ನಾವು 5 ಅಂತಸ್ತು ಮಾಡೋದಕ್ಕೆ ವಿಸ್ತೃತವಾಗಿ ಮಾಡಿದ್ದೀವಿ. ಆದರೆ ಈಗ ಗ್ರೌಂಡ್ ಪ್ಲಸ್ 3 ಫ್ಲೋರ್ಸ್ ಕಟ್ಟೋದಕ್ಕೆ 22 ಕೋಟಿ ಮಂಜೂರು ಮಾಡಿಸಿದ್ದೀವಿ. ಅದನ್ನು ಈಗ ಶಂಕುಸ್ಥಾಪನೆ ಮಾಡ್ತೀವಿ. ನಂತರ ಮಧ್ಯಾಹ್ನ ನಾವು ಕ್ರಿಟಿಕಲ್ ಕೇರ್ ಬ್ಲಾಕ್ ಸುಮಾರು 16.63 ಕೋಟಿಯಲ್ಲಿ 50 ಹಾಸಿಗೆಗಳ ಕ್ರಿಟಿಕಲ್ ಕೇರ್ ಬ್ಲಾಕ್, ಅದರಲ್ಲಿ 10 ಬೆಡ್ ICU ಬರ್ತದೆ, ಐಸೋಲೇಷನ್ ಬೆಡ್ಸ್ ಬರ್ತದೆ ಮತ್ತು ಡಯಾಲಿಸಿಸ್ ಎರಡು ಬರ್ತದೆ. ಈ ರೀತಿ ಎಲ್ಲ ಒಳಗೊಂಡಂತೆ ಸುಮಾರು 50 ಹಾಸಿಗೆಗಳ ಆಸ್ಪತ್ರೆ, ಏನು ಅಪಘಾತಗಳಾದಂಥ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆ. ಅದಕ್ಕೆ ನಾವು ಹಿಂದೆ ತಾಲೂಕು ಆಫೀಸು, DYSP office ಇವೆಲ್ಲ ಇರುವಂಥ ಆವರಣ, ಅಲ್ಲಿ 1.25 ಎಕರೆ ಅದನ್ನು ಅದಕ್ಕೆ ಕೊಡಿಸುವಂಥದ್ದು ನಗರಸಭೆಯ ಸ್ವತ್ತು. ಅದು ಭಾಳಷ್ಟು ದಿವಸ ತಾಲೂಕು ಆಫೀಸ್ ಸ್ವತ್ತು ಅಂದ್ಕೊಂಡು ಮತ್ತೊಂದು ಅಂದ್ಕೊಂಡಿದ್ರು. ಆದರೆ ಮೂಲತಃ ಅದು ನಗರಸಭೆಯ ಆಸ್ತಿ. ಅದನ್ನು ನಾವು ಒಂದು ವರ್ಷದಿಂದ, 1.5 ವರ್ಷದಿಂದ ಅದನ್ನು ಅವರಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಟ್ಟಿದ್ದೀವಿ. CCB ಆಸ್ಪತ್ರೆಯನ್ನು ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದು. ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇಲ್ಲಿ ದೊಡ್ಡ ತಾಲೂಕು, ನಮ್ಮ ಜಿಲ್ಲೆಯಲ್ಲೇ ದೊಡ್ಡ ತಾಲೂಕು. ಆ ಕಾರಣದಿಂದ ಆ ವ್ಯವಸ್ಥೆಯಲ್ಲಿ ಆಗಬೇಕು ಅಂತ ಹೇಳಿ ನಾವು ಮಾಡಿದ್ದೀವಿ. ಅದು ಕೂಡ ಮಧ್ಯಾಹ್ನ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ದಿನೇಶ್ ಗುಂಡೂರಾವ್ ಅವರು ಬರ್ತಾ ಇದ್ದಾರೆ. ಅವರ ಅಮೃತಹಸ್ತದಿಂದ ಆ ಭೂಮಿ ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆಗೆ ಇವೆಲ್ಲ ಮಾಡೋದ್ರ ಜೊತೆಗೆ ಇನ್ನು ಹಲವಾರು ಕಾರ್ಯಕ್ರಮಗಳು ಬರ್ತಕ್ಕಂಥ ದಿನಗಳಲ್ಲಿ, ಈಗ ನಗರೋತ್ಥಾನ ಸುಮಾರು 21.5 ಕೋಟಿಗೆ ಮಂಜೂರಾಗಿದೆ. ಅದನ್ನು ಏನೋ ಟೆಂಡರ್ ಪ್ರಕ್ರಿಯೆಗಳೆಲ್ಲ ಮತ್ತೆ ಮರು ಇದು ಮಾಡಿದ್ದೀವಿ, ಅದು ಪ್ರಾರಂಭ ಮಾಡ್ತೀವಿ. ಮತ್ತು ನಗರಸಭೆ ಇತರೆ ಸೌಲಭ್ಯಗಳು ಇವೆಲ್ಲ ವಿತರಣೆ ಮಾಡುವಂಥದ್ದಿದ್ದಾವೆ, ಲ್ಯಾಪ್ಟಾಪು ಮತ್ತು ಇತರೆ ಬೆನಿಫಿಷರೀಸು ಅವೆಲ್ಲ ಮಾಡ್ತೀವಿ. ಮತ್ತು 15 ಫೈನಾನ್ಸಲ್ಲಿ ನಾವು ಅರ್ಬನ್ ವಾಟರ್ ಸಪ್ಲೈ ಬೋರ್ಡಿಗೆ ಹಣ ಕೊಟ್ಟಿದ್ವಿ. ಅದರದ್ದು ಈ ರೀತಿ ಇವೆಲ್ಲ ಒಂದೊಂದಾಗೆ ನಾವು ಈಗ ಬರ್ತಕ್ಕಂಥ ಮುಂದಿನ ವಾರದಲ್ಲಿ ಮಾಡಬೇಕು ಅಂತಕ್ಕಂಥದ್ದಿದೆ. ನಮ್ಮ ಸದಸ್ಯರು, ಅಧ್ಯಕ್ಷರ ಜೊತೆ ಮಾತಾಡಿ ತಾರೀಕು ನಿಗದಿ ಮಾಡ್ತೇವೆ. ಆಮೇಲೆ ಇನ್ನು ಕಸ ಸಂಗ್ರಹಣೆ ಮಾಡುವಂಥದ್ದಕ್ಕೆ ಒಂದೊಂದು ವಾರ್ಡ್ಗೆ ಒಂದೊಂದು ಟಿಪ್ಪರನ್ನು ಖರೀದಿ ಮಾಡಿದ್ದೀವಿ. ಅದರ ಏನು ಸಿಬ್ಬಂದಿ ನೇಮಕಾತಿ ಅಂದರೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ತಗೊಳ್ಳುವಂಥ ಪ್ರಕ್ರಿಯೆ ಆಗ್ತಾಯಿದೆ. ಒಂದೊಂದು ವಾರ್ಡ್ಗೆ ಪ್ರತ್ಯೇಕವಾಗಿ ಒಂದೊಂದು ವಾಹನವನ್ನು ಕೊಟ್ಟು ಎಷ್ಟು ಭಾಳ ಪರಿಣಾಮಕಾರಿಯಾಗಿ ಕಸ ಸಂಗ್ರಹಣೆ ಮಾಡ್ತಕ್ಕಂಥದ್ದು ಕೂಡ ಕ್ರಮ ವಹಿಸ್ತಾ ಇದ್ದೀವಿ. ಮತ್ತು ಇದಾದ ನಂತರ ಇನ್ನೊಂದು ಒಂದು ವಾರ 10 ದಿವಸದಲ್ಲಿ ನನ್ನ ಶಾಸಕರ ಅನುದಾನದಲ್ಲಿ ಸುಮಾರು 200 ತ್ರಿಚಕ್ರ ವಾಹನಗಳು, ಯಾರು ವಿಕಲಚೇತನರು ಅಂತ ಏನು ಹೇಳ್ತೀವಿ, ವಿಶೇಷ ಚೇತನರು, ಅವರಿಗೆ ನಾವು ಆ ವಾಹನ ಕೊಡುವಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ತೀವಿ. ಈ ರೀತಿ ಒಂದಾಗಿ ಒಂದು ನಾವು ಹಲವಾರು ಕಾರ್ಯಕ್ರಮಗಳನ್ನು ಇತ್ತೀಚೆಗೆ ನಾವು ಎಲ್ಲ ಏನು ನಮ್ಮ ಪ್ರಯತ್ನದ ಫಲ ಇವತ್ತು ಮಾಡ್ತಾ ಇದ್ದೀವಿ. ಇನ್ನು ಭಾಳಷ್ಟು ಇನ್ನು ಹೊಸದಾಗಿ ಮಂಜೂರು ಮಾಡಿಸ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ.